ಒಂದು ಉಚ್ಚಾರಣೆ ಸರಿ ಇಲ್ಲ, ಲಾಜಿಕ್ ಇಲ್ಲ, ತಿಳುವಳಿಕೆ ಇಲ್ಲ. ಇಂಥ ಬುದ್ಧಿಗೇಡಿಗಳ ಇಡೀ ತಂಡ ಸಿದ್ದರಾಮಯ್ಯನವರ ತಂಡ ಅಂತ ಹೇಳಲಿಕ್ಕೆ ಅತ್ಯಂತ ಖೇದ ಆಗುತ್ತೆ. ಕರ್ನಾಟಕದ ಏಕೀಕರಣಗೊಂಡಂಥ ಸಂದರ್ಭದ ಚಾರಿತ್ರಿಕ ಹಿನ್ನೆಲೆಯನ್ನು ಇಟ್ಕೊಂಡು ನೋಡಿದರೂ ಕೂಡ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಸ್ಪಷ್ಟವಾಗಿ ಇಬ್ಬಾಗ ಮಾಡಿದಂಥ ಕೀರ್ತಿ ಏನಾದರೂ ಇದ್ರೆ ಅದು ಸಿದ್ದರಾಮಯ್ಯನವರದು. ಅದು ಕೂಡ ದಾಖಲೆ. ಪೊಲೀಸರಿಗೆ ಕವಡೆ ಕಾಸಿನ ಬೆಲೆ ಇಲ್ಲ, ಪೊಲೀಸ್ ವರ್ದಿಗೆ ಇವತ್ತು ಯಾವುದೇ ಸೀರಿಯಸ್ನೆಸ್ ಇಲ್ಲ. ಕಾರಣ ಏನು ಹೇಳಿ? ಅಲ್ಪಸಂಖ್ಯಾತರ ಓಲೈಕೆ, ಸಮಾಜದ್ರೋಹಿಗಳೊಟ್ಟಿಗೆ ಸರ್ಕಾರ ಶಾಮೀಲು, ಬೆಂಕಿ ಹಾಕುವ, ಠಾಣೆಗಳನ್ನು ಒಡೆಯುವ ಇಂಥ ಚಂಡಾಳರಿಗೆ ಮುಗ್ಧರು ಅನ್ನುವಂಥ ಸರ್ಟಿಫಿಕೇಟ್ ಕೊಡುವಂಥ ಸರ್ಕಾರ. ಮೋದಿಯವರು ಕೋಮುವಾದಿಗಳು, ಮೋದಿಯವರು ಸಮಾಜವನ್ನು ಒಡೆಯುವರು, ಸಮಾಜಘಾತಕರು, ಸಾವಿನ ಸರ್ದಾರ ಅಂತೆಲ್ಲ ಉದ್ಘೋಷ ಮಾಡಿದ್ರಲ್ಲ. 11 ವರ್ಷದ ಮೋದಿಯವರ ಬಜೆಟ್ಟಿನ ಆತ್ಯಂತಿಕವಾದಂಥ ಹಾರ್ಡ್ ಕೋರ್ ಹೃದಯದ ಬಿಂದು ಯಾವುದು ಗೊತ್ತಾ? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ನಮ್ಮ ಪುರೋಹಿತರಿಗೆ ಕಾಸು ಕೊಡೋದಕ್ಕೆ ಕೇಸ್ ಹಾಕ್ತೀರಿ ಅವ್ರು ಕೇಳಿದ್ರೆ, ಪ್ರತಿಭಟನೆ ಮಾಡಿದ್ರೆ. ಅದೇ ಇಮಾಮ್ಗಳಿಗೆ 6-6 ಸಾವಿರ ಕೊಡ್ತೀರಿ. ಹೊಸದಾಗಿ ನಿರ್ಮಿಸಿದ ವಿಶ್ವವಿದ್ಯಾನಿಲಯಗಳನ್ನೆಲ್ಲ ಸಂಪೂರ್ಣ ಬಂದ್ ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ. ಅವರಿಗೆ 15 ಪ್ರತ್ಯೇಕ ಮಹಿಳಾ ಕಾಲೇಜು. ಬಿಜೆಪಿ ಸಮಾಜವನ್ನು ಒಡಿತಾ ಇದೆ, ಹಿಂದುತ್ವ ಮತ್ತು ಸನಾತನ ಧರ್ಮವಾದಿಗಳು ಸಮಾಜವನ್ನು ಒಡಿತಾ ಇದ್ದಾರೆ ಅಂತ ಘೋಷಿಸ್ತೀರಲ್ಲ ನೀವು. ಈ ರೀತಿ ಬಜೆಟ್ ಮಾಡಿದ್ರೆ ಸಮಾಜವನ್ನು ಒಡೆಯುವ, ದ್ವೇಷವನ್ನು ಹಂಚುವ ಕೆಲಸವನ್ನು ನೀವು ಮಾಡ್ತೀರೋ ಅಥವಾ RSS, BJP, Hindutva ಮಾಡ್ತಾ ಇದೆಯೇ? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸಿದ್ದರಾಮಯ್ಯನವರು ಪ್ರಾಯಶಃ ತನ್ನ ಜೀವನದ, ರಾಜಕೀಯ ಜೀವನದ ಕೊನೆಯ ಬಜೆಟನ್ನು ಶುಕ್ರವಾರ ಮಂಡಿಸಿದರು. ರಂಜಾನ್ ಬಜೆಟ್, halal budget ಈ ರೀತಿಯ ವ್ಯಂಗ್ಯೋಕ್ತಿಗೆ, ಆಕ್ರೋಶಕ್ಕೆ ತುತ್ತಾದದ್ದನ್ನು ಹಲವಾರು ರೀತಿಯ ವಿಶ್ಲೇಷಣೆಗಳನ್ನು ಈಗಾಗಲೇ ನೀವು ಕೇಳಿದ್ದೀರಿ. ಬೃಹತ್ ಬಜೆಟ್ಟು, 7 ಕೋಟಿಯ ದಾಖಲೆಯ ಸಾಲ, ಗ್ಯಾರಂಟಿಯ ಮುಂದುವರಿಕೆ, ಎಲ್ಲಿಂದ ಸಂಪನ್ಮೂಲವನ್ನು ಕ್ರೋಢೀಕರಿಸ್ತಾರೆ ಅನ್ನೋದರ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ. ಆದರೆ ಈ ರೀತಿಯ ಒಂದು ಬಜೆಟನ್ನು ದಾಖಲೆಯಾಗಿ ಮಂಡಿಸುವುದರಲ್ಲಿ ಹಲವಾರು ದಾಖಲೆಗಳನ್ನು ಪರ್ಯಾಯವಾಗಿ ಸಿದ್ದರಾಮಯ್ಯ ನಿರ್ಮಿಸಿದ್ದಾರೆ. ಕರ್ನಾಟಕದ ಏಕೀಕರಣ ಆದ ನಂತರ ಪ್ರಾಯಶಃ ಯಾವುದೇ ರೀತಿಯ ಬಜೆಟಲ್ಲೂ ಸಮಾಜವನ್ನು ನೇರವಾಗಿ ಸ್ಪಷ್ಟವಾಗಿ ಇಬ್ಬಾಗ ಮಾಡಿದಂಥ ಬಜೆಟನ್ನು ಎಂದೂ ನೋಡಿಲ್ಲ. ಅಹಿಂದ ನಾಯಕ ನಾನು ಅಂತ ಘೋಷಿಸಿಕೊಂಡಂಥ ಅಂಬೇಡ್ಕರನ್ನು ಮುಂದಿಟ್ಟುಕೊಂಡು ಸಂವಿಧಾನ ರಕ್ಷಣೆಯ ಮಾಡುವ ಯಾವುದಾದರೂ ಒಂದು ಕೃತತ್ವ ಇದ್ದರೆ, ಕೆಲಸ ಇದ್ದರೆ ಅದರ ಸಂಪೂರ್ಣವಾದಂಥ ಸಾಧ್ಯತೆ ಕಾಂಗ್ರೆಸ್ನಿಂದ ಮಾತ್ರ ಸಾಧ್ಯ ಅನ್ನುವಂಥ ಸಂವಿಧಾನ ಓದು ಚಳುವಳದ ಇಡೀ ರಾಷ್ಟ್ರಮಟ್ಟದ ಒಂದು ನಾಯಕನಾಗಿ ಬಿಂಬಿಸಿಕೊಂಡಂಥ ಇದೇ ಸಿದ್ದರಾಮಯ್ಯನವರು SC/STಗೂ, ಹಿಂದುಳಿದ ವರ್ಗಕ್ಕೂ, ಹಿಂದುಳಿದಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೂ ಎಲ್ಲ ಒಂದೇ ಒಂದು ರೀತಿಯ ಸೌಲಭ್ಯವನ್ನು ಘೋಷಿಸದನೆ ತುಷ್ಟೀಕರಣ ರಾಜಕಾರಣದ ಒಂದು ಶೃಂಗ ಸಾರ್ಥಕ್ಯವನ್ನು ನಿನ್ನೆ ಅವರು ಬಜೆಟ್ ಮಂಡಿಸುವುದರ ಹಿಂದೆ ಮೆರೆದರು. ಇಡೀ ದೇಶದಲ್ಲಿ ಯಾವುದೇ ರಾಜ್ಯದಲ್ಲೂ ಕೂಡ ಏಕಮುಖವಾದಂಥ ಘೋಷಿಸಿತ ನಾವು ಅಲ್ಪಸಂಖ್ಯಾತ ಓಟುಗಳ ಮೇಲೆ ಆರಿಸಿ ಬಂದಿದ್ದೇವೆ, ಇಡೀ ರಾಜ್ಯದ ಸಾಂವಿಧಾನಿಕ ಆಶಯವನ್ನು ಕೂಡ ನಾವು ಅಲ್ಪಸಂಖ್ಯಾತರ ಪರವಾಗಿಯೇ ಬಳಸ್ತೇವೆ, ಮಂಡಿಸ್ತೇವೆ, ಕೊಡ್ತೇವೆ. 4,500 ಕೋಟಿಯನ್ನು ನಾವು ಬಜೆಟಲ್ಲಿ ಮೀಸಲಾಗಿಟ್ಟಿದ್ದೇವೆ. ಅದು ಅವರ ಒಟ್ಟು ಶೇಕಡವಾರು ಜನಸಂಖ್ಯಾ ದರದಲ್ಲಿ ಯಾವ ಲೆಕ್ಕ ಅಂತ ಕೇಳುವ ದಾಷ್ಟ್ಯವನ್ನು ಮೆರೆದರು. ಯಾರಪ್ಪನ ದುಡ್ಡು ಅಂತ ಅವರು ಕೊಟ್ಟರು ಅಂತ ಯಾರಾದರೂ ಮತದಾರ ಕೇಳಿದರೆ ಅವರಿಗೆ ಉತ್ತರಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಜೂನಿಯರ್ ಖರ್ಗೆ ಅಂತ ಮೆದುಳಲ್ಲ, ಅದು ಬಟಾಟೆ ತುಂಬಿಕೊಂಡಂಥ ಜನತಂತ್ರ ವ್ಯವಸ್ಥೆಯ ಸಾಂವಿಧಾನಿಕ ಆಶಯದ ಆಡಳಿತಾತ್ಮಕ ವ್ಯವಸ್ಥೆಯ ಕಿಂಚಿತ್ತೂ ಜ್ಞಾನ ಇಲ್ಲದ ಬುದ್ಧಿಗೇಡಿ, ಸರಿಯಾದ ಕನ್ನಡವನ್ನು ಬಳಸಲಿಕ್ಕೆ ಬರದೇ ಇದ್ದಂಥ ಮೂರ್ಖರು ಏನು ಹೇಳ್ತಾರೆ ಅಂತಂದರೆ, ಈ BJPಯವರಿಗೆ ಆಯವ್ಯಯ ಅಂದ್ರೆ ಏನು ಅಂತ ಗೊತ್ತಾ? ಆಯವ್ಯಯ ಅಂತ ಶಬ್ದ ಉಚ್ಚಾರಣೆ ಮಾಡಲಿಕ್ಕೂ ಬರುವುದಿಲ್ಲ. ಇದೇ ಜಮೀರ್ ಅಹಮದ್ ನಮ್ಮ ಸಂಖ್ಯೆ ಎಷ್ಟಿದೆ, ಕೊಟ್ಟದ್ದೆಷ್ಟು, ಕೊಡಬೇಕಾದದ್ದೆಷ್ಟು ಅಂತ ಲೆಕ್ಕಾಚಾರ ಕೊಡ್ತಾರೆ. ಅದು ಅವರ ಅಲ್ಲಾನಿಗೆ ಪ್ರೀತಿ.
ಒಂದು ಉಚ್ಚಾರಣೆ ಸರಿ ಇಲ್ಲ, ಲಾಜಿಕ್ ಇಲ್ಲ, ತಿಳುವಳಿಕೆ ಇಲ್ಲ. ಇಂಥ ಬುದ್ಧಿಗೇಡಿಗಳ ಇಡೀ ತಂಡ ಸಿದ್ದರಾಮಯ್ಯನವರ ತಂಡ ಅಂತ ಹೇಳಲಿಕ್ಕೆ ಅತ್ಯಂತ ಖೇದ ಆಗುತ್ತೆ. ಕರ್ನಾಟಕದ ಏಕೀಕರಣಗೊಂಡಂಥ ಸಂದರ್ಭದ ಚಾರಿತ್ರಿಕ ಹಿನ್ನೆಲೆಯನ್ನು ಇಟ್ಕೊಂಡು ನೋಡಿದರೂ ಕೂಡ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಸ್ಪಷ್ಟವಾಗಿ ಇಬ್ಬಾಗ ಮಾಡಿದಂಥ ಕೀರ್ತಿ ಏನಾದರೂ ಇದ್ದರೆ ಅದು ಸಿದ್ದರಾಮಯ್ಯನವರದು. ಅದು ಕೂಡ ದಾಖಲೆ. ನಾವು ಅಲ್ಪಸಂಖ್ಯಾತರ ಪರವಾಗಿ ಇದ್ದೇವೆ, ಇಡೀ ಸರ್ಕಾರ ಅವರ ಪರವಾಗಿ ನಿಂತಿದೆ ಅನ್ನೋದನ್ನು ಘೋಷಿಸಿದರು. ಅದರಲ್ಲೂ ನಿಮಗೆ ಇನ್ನೊಂದು ಕರಾಳ ಸತ್ಯವನ್ನು ಹೇಳಬೇಕು ಅಂತಂದರೆ, KG Halli, DJ ಹಳ್ಳಿ ಮತ್ತು ಹುಬ್ಬಳ್ಳಿಯ ಕೇಸು ಗೊತ್ತಿದೆ ನಿಮಗೆ. ಆ ಕೇಸನ್ನು ವಾಪಸ್ ತಗೊಳ್ತೇವೆ ಅಂತ ಘೋಷಣೆ ಮಾಡಿದ್ರು. ಅದರ ಅಧಿಕೃತ ಚಾಲನೆ ಆರಂಭ ಆಗಿದೆ. 43 ಕೇಸುಗಳನ್ನು ವಾಪಸ್ ತಗೊಳ್ತಾ ಇದ್ದಾರೆ. ಅದರಲ್ಲಿ ಹುಬ್ಬಳ್ಳಿಯದ್ದೇ 7 ಕೇಸು ನಿಮಗೆ ನೆನಪಿದೆ ಅಂತ ಅಂದ್ಕೊಳ್ತೇನೆ. ಬೆಂಕಿ ಹಾಕಿದ್ದು, ಠಾಣೆಯನ್ನು ಒಡೆದದ್ದು, ಪೊಲೀಸರ ಮೇಲೆ ದಾಳಿ, ಜೀಪುಗಳ ಮೇಲೆ ದಾಳಿ, ಇಂಥ ಹಲಾಲ್ ಕೋರನ್ನ, ಇಂಥ ಸಮಾಜ ವಿದ್ರೋಹಿಗಳನ್ನು ಅವರು ಇನೋಸೆಂಟ್ಸ್, ಮುಗ್ಧರು ಅನ್ನುವ ನೆಲೆಯಲ್ಲಿ ಬಿಡ್ತೇವೆ ಅಂತ ಅಂದರ ಪರಿಣಾಮ ಏನಾಯಿತು ಮೈಸೂರಿನ ಉದಯಗಿರಿಯಲ್ಲಿ ನೀವು ಕಂಡಿದ್ದೀರಿ. ಪೊಲೀಸರಿಗೆ ಕವಡೆ ಕಾಸಿನ ಬೆಲೆ ಇಲ್ಲ, ಪೊಲೀಸ್ ವರ್ದಿಗೆ ಇವತ್ತು ಯಾವುದೇ ಸೀರಿಯಸ್ನೆಸ್ ಇಲ್ಲ. ಕಾರಣ ಏನು ಹೇಳಿ? ಅಲ್ಪಸಂಖ್ಯಾತರ ಓಲೈಕೆ, ಸಮಾಜದ್ರೋಹಿಗಳೊಟ್ಟಿಗೆ ಸರ್ಕಾರ ಶಾಮೀಲು, ಬೆಂಕಿ ಹಾಕುವ, ಠಾಣೆಗಳನ್ನು ಒಡೆಯುವ ಇಂಥ ಚಂಡಾಳರಿಗೆ ಮುಗ್ಧರು ಅನ್ನುವಂಥ ಸರ್ಟಿಫಿಕೇಟ್ ಕೊಡುವಂಥ ಸರ್ಕಾರ ಈಗ ಆ ನಿರ್ಧಾರವನ್ನು ಮಾಡಿದೆ. ಇವರೇನು ಕಾನೂನು ಪಂಡಿತರ, ಇವರೇನು ಕೋರ್ಟ, ಇವರೇನು ನ್ಯಾಯಾಲಯದ ಜಡ್ಜ್ಗಳ, ಏನಿವರು ಹಣ ಚೆಲ್ಲಿ ಬಿಟ್ಟಿ ಗ್ಯಾರಂಟಿಯನ್ನು ಕೊಟ್ಟು ಭಾವನಾತ್ಮಕವಾಗಿ ಆಟ ಆಡಿ ಮುಸ್ಲಿಮರ ಓಲೈಕೆಯನ್ನು ಮಾಡಿ ತುಷ್ಟೀಕರಣದ ರಾಜಕಾರಣವನ್ನು ಮಾಡಿ ಆರಿಸಿ ಬಂದಂಥ ಇವರು ಕೇವಲ ಕೇವಲ ರಾಜಕಾರಣಿಗಳು, 5 ವರ್ಷದ ರಾಜರು ಅನ್ನೋದನ್ನು ಮರೆತು ಸಂವಿಧಾನಾತ್ಮಕವಾದಂಥ ಒಂದು ನಡಾವಳಿಯ ಮೇಲೆ ಕೂಡ ಇವರು ಸಂಪುಟ ಸಭೆಯ ಹೆಸರಿನಲ್ಲಿ ಕೇಸನ್ನು ವಾಪಸ್ ತೆಗೆದುಕೊಳ್ಳುವುದು, ಸುಳ್ಳು ಕೇಸನ್ನು ಹಾಕಿದ್ದಾರೆ ಅಂತ ಹೇಳುವಂಥದ್ದು. ಪರಮೇಶ್ವರರು ಗೃಹಮಂತ್ರಿಗಳು ಸುಳ್ಳು ಕೇಸ್ ಹಾಕಿದ್ದಾರೆ ಅಂತಾದರೆ ಹಾಕಿದವರು ಯಾರು? ಪೊಲೀಸರು ತಾನೆ. ಇಷ್ಟೆಲ್ಲ ಜನರ ಮೇಲೆ ಕೇಸ್ ಹಾಕಬೇಕಾದ ಅಗತ್ಯ ಇರಲಿಲ್ಲ. ಉದಯಗಿರಿ ಪೊಲೀಸ್ ಠಾಣೆಯ ಮೇಲೆ ಲೇಟೆಸ್ಟ್ ಆದಂಥ ಕಲ್ಲು ದಾಳಿ ಇತ್ಯಾದಿ ಇತ್ಯಾದಿ ಮಾರಣಾಂತಿಕವಾದಂಥ ಹಲ್ಲೆ ಇತ್ತಲ್ಲ, ಅದರಲ್ಲಿ ಎಷ್ಟು ಜನರ ಮೇಲೆ ಕೇಸ್ ಹಾಕ್ಲಿಕ್ಕೆ ಹೊರಟಿದ್ದೀರಿ?
ಅದರ ಸಂಖ್ಯೆ ಎಷ್ಟಿದೆ? ಯಾಕೆ ಹಾಕ್ತಾ ಇದ್ದೀರಿ ಹಾಗಾದರೆ? ಇಲ್ಲೂ ಅದೇ ಅದಕ್ಕಿಂತ ಭೀಕರವಾಗಿ ನಡೆದಂಥ ಘಟನೆ ತಾನೇ ಹುಬ್ಬಳ್ಳಿದು. ಕನ್ನಡ ಪರ ಹೋರಾಟಗಾರರು, ರೈತರ ಹೋರಾಟಗಾರರು, ಅವರು ಇವರದೆಲ್ಲ ಕೇಸನ್ನು ವಾಪಸ್ ತಗೊಳ್ತೇವೆ ಅಂತ ಹೇಳ್ತಾ ಆ ಒಂದು ಬೆರ್ಚಪ್ಪನನ್ನು ಎದುರಿಟ್ಟು ಈ ಸಮಾಜ ದ್ರೋಹಿಗಳನ್ನು, ರಾಷ್ಟ್ರದ್ರೋಹಿಗಳನ್ನು ನೀವು ಬಿಡ್ತಾ ಇದ್ದೀರಿ. ಕಾನೂನನ್ನು ಭಂಗಗೊಳಿಸುವಂಥ ಈ ಪೋಖರಿಗಳನ್ನು ಬಿಡ್ತಾ ಇದ್ದೀರಿ. ಅಂದರೆ ನೀವು ಯಾವ ಮಟ್ಟಕ್ಕೆ ಇಳಿದ್ರಿ, ಯಾವ ಮಟ್ಟಕ್ಕೆ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವ ಉಲ್ಲೇಖವನ್ನು ಬೇರೆ ಮಾಡಿದ್ರಿ. ಅಡಿಗರಿಂದ ಹಿಡಿದು, ಕುವೆಂಪು ಅವರಿಂದ ಹಿಡಿದು, ಬಸವಣ್ಣನವರಿಂದ ಹಿಡಿದು, ಪ್ರತಿಯೊಬ್ಬರು, ನಿಸಾರ್ ಅಹಮದ್ರಿಂದ ಹಿಡಿದು ಎಲ್ಲರ ಕಾವ್ಯವನ್ನು, ಎಲ್ಲರ ವಚನಗಳನ್ನೆಲ್ಲ ಉಲ್ಲೇಖಿಸ್ತಾ ಉಲ್ಲೇಖಿಸ್ತಾ ಇಡೀ ಸಮಾಜವನ್ನು ಒಂದಾಗಿ ಒಟ್ಟಾಗಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನುವ ರೀತಿಯಲ್ಲಿ ಕನಸು ಕಟ್ಟಿ ಕಾವ್ಯ ಹೆಣೆದು ವಚನವನ್ನು ಕಟ್ಟಿದಂಥ ಈ ಮಹನೀಯರನ್ನ ಹೆಸರು ಹೇಳಿ ನೀವು ಮಾಡಿದ್ದೇನು ಸಿದ್ದರಾಮಯ್ಯನವರೇ? ಸ್ಪಷ್ಟವಾಗಿ, ಭಾವನಾತ್ಮಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಮುಸ್ಲಿಂ ಸಮಾಜಕ್ಕೆ ಅಸಹ್ಯ ಹುಟ್ಟಿಸುವಷ್ಟು, ಮುಸ್ಲಿಂ ಸಮಾಜಕ್ಕೆ ಜಿಗುಪ್ಸೆ ಬರುವಷ್ಟು, ಮುಸ್ಲಿಂ ಸಮಾಜಕ್ಕೆ ಅಯ್ಯೋ ನಮಗೆ ಯಾಕಪ್ಪ ಇಷ್ಟೆಲ್ಲ ಕೊಟ್ಟು ನಮ್ಮನ್ನು ದುರ್ಬಲಗೊಳಿಸ್ತಾ ಇದ್ದಾರೆ ಇವರು, ಸಮಾಜದಲ್ಲಿ ಪ್ರತ್ಯೇಕವಾಗಿ ನಮ್ಮನ್ನು ಕಾಣ್ತಾ ಇದ್ದಾರಲ್ಲ ಅನ್ನುವಷ್ಟು ಹೇವರಿಕೆ ಬರುವಷ್ಟು ನೀವು ಅವರಿಗೆ ಕೊಡುಗೆಗಳನ್ನು ಕೊಟ್ರಿ. ಅಂಬೇಡ್ಕರ್ ಅಂತಿರಲ್ಲ, ಸಂವಿಧಾನ ಅಂತಿರಲ್ಲ, ಜಗಜೀವನ್ ರಾಮ್ ಹೆಸರಿನಲ್ಲಿರುವಂಥ ಚಮ್ಮಾರಿಕೆಗೆ 20 ಕೋಟಿ ಕೊಡಬೇಕಾದ್ದರಲ್ಲಿ 8 ಕೋಟಿ ಕೊಟ್ರಿ, ಅದರಲ್ಲೂ 12 ಕೋಟಿಯನ್ನು ಕಡಿಮೆ ಮಾಡಿದ್ರಿ. ಇಂಥ ಉದಾಹರಣೆಗಳನ್ನು 100 ಕೊಡಬಲ್ಲೆ ನಾನು. SC/STಗಳಿಗಿಲ್ಲ, ಗುರುಬರಿಗಿಲ್ಲ, ಹಿಂದುಳಿದ ವರ್ಗಕ್ಕಿಲ್ಲ, ಹಿಂದುಳಿದ ಜಾತಿಗಿಲ್ಲ, ಬದಲಾಗಿ SC/STಗಳಿಗೆ ಇಟ್ಟಂಥ ಫಂಡನ್ನು ನಿಮ್ಮ ಗ್ಯಾರಂಟಿಗೆ ಬಳಸುವಂಥ ಕೆಲಸವನ್ನು ನೀವೇ ಮಾಡಿದ್ರಲ್ರಿ. ನೀವು ಯಾವ ದರ್ಜೆಯ ಅಹಿಂದ ನಾಯಕರ್ರಿ? ಈ ನಿಮ್ಮ ಸಮಾಜವಾದದ ವ್ಯಾಖ್ಯೆ ಏನ್ರಿ? ಸರ್ವ ಜನಾಂಗದ ಶಾಂತಿಯ ತೋಟ ಯಾಕೆ, ಹೇಗೆ, ಏನು? ನೀವು ಎಲ್ಲ ಇದ್ದ ಬದ್ದದ್ದೆಲ್ಲ ನಮ್ಮ ತೆರಿಗೆಯ ಹಣವನ್ನು, ನಮ್ಮ ಹುಂಡಿಯ ಹಣವನ್ನು ಅವರಿಗೆ ಸಂಪೂರ್ಣ ಮೀಸಲಿಡುವ ಬಜೆಟನ್ನು ನೀವು ಮಾಡ್ತೀರಿ ಅಂತ ಆದರೆ, ಹಿಂದೂಗಳು ಅಂತ ಅನಿಸ್ಕೊಂಡವರು, ಅಹಿಂದ ಅಂತ ಅನಿಸ್ಕೊಂಡವರು, ಸಮಾಜದಲ್ಲಿ ಅತ್ಯಂತ ಕೆಳವರ್ಗದಲ್ಲಿ ಬಡತನದಿಂದ ಅಸಹಾಯಕತೆಯಿಂದ ಬದುಕುವಂಥ ಉಳಿದ ವರ್ಗಗಳು ಏನು ಮಾಡಬೇಕು? ಅವರು ಅನಿವಾರ್ಯವಾಗಿ ಮುಸ್ಲಿಮರ ಮೇಲೆ ಅಸಹನೆಯನ್ನು, ದ್ವೇಷವನ್ನು, ಅಸ್ವಸ್ಥ ಒಂದು ಆಕ್ರೋಶವನ್ನು ಅವರು ಹೊಂದಲೇಬೇಕು ತಾನೆ. ಅದಕ್ಕೆ ಕಾರಣರಾದವರು ಯಾರು? ತಾವೇ.
ಅನ್ನರಾಮಯ್ಯ, ಸಿದ್ದರಾಮಯ್ಯ, ನೀವೇನು ಹೇಳ್ತಾ ಬಂದ್ರಿ? ಮೋದಿಯವರು ಕೋಮುವಾದಿಗಳು, ಮೋದಿಯವರು ಸಮಾಜವನ್ನು ಒಡೆಯುವರು, ಸಮಾಜಘಾತಕರು, ಸಾವಿನ ಸರ್ದಾರ ಅಂತೆಲ್ಲ ಉದ್ಘೋಷ ಮಾಡಿದ್ರಲ್ಲ. 11 ವರ್ಷದ ಮೋದಿಯವರ ಬಜೆಟ್ಟಿನ ಆತ್ಯಂತಿಕವಾದಂಥ ಹಾರ್ಡ್ ಕೋರ್ ಹೃದಯದ ಬಿಂದು ಯಾವುದು ಗೊತ್ತಾ? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಅಂತ್ಯೋದಯ ಮತ್ತು ಸರ್ವೋದಯ. ಸಮಾಜದ ಕೊನೆಯ ಒಬ್ಬ ವ್ಯಕ್ತಿಗೂ ಕೂಡ ಸರ್ಕಾರದ ಸೌಲಭ್ಯದ ಒಂದು ಪೈಸೆ ಕೂಡ ವಂಚನೆಯಾಗದೆ ಸಿಗಬೇಕು ಅನ್ನುವಂಥ 11 ವರ್ಷದ ಬಜೆಟ್ ನಮ್ಮ ಕಣ್ಣೆದುರಿದೆ. ಸರ್ವೋದಯ ಅಂದರೆ ಪ್ರತಿಯೊಬ್ಬರ ಉದಯಕ್ಕಾಗಿ, ಸರ್ವರ ಸಮಗ್ರವಾದಂಥ ಉದಯಕ್ಕಾಗಿ ಎಂತೆಂಥ ಯೋಜನೆಗಳಂತಂದ್ರಿ ಅವರು. ಎಲ್ಲಾದರೂ ಒಂದು ಅಂಶ RSS ಪ್ರೇರಿತ, ಸನಾತನ ಧರ್ಮ ಪ್ರೇರಿತ, ಇದು ಹಿಂದೂ ಕಟ್ಟ ಬಜೆಟ್ ಅನ್ನುವಂಥ ಒಂದು ಅಂಶವನ್ನು ತೋರಿಸ್ರಿ, ಒಂದು ಅಂಶವನ್ನು ತೋರಿಸಿ ನೋಡೋಣ. ನಾನು ನಿಮಗೆ ಒಂದಿಷ್ಟು ಉದಾಹರಣೆಯನ್ನು ಕೊಡ್ತೇನೆ. 11 ವರ್ಷಗಳಲ್ಲಿ ಮೋದಿಯವರ ಬಜೆಟ್ಟು ಯಾವ ರೀತಿ ಸಮಾಜಕ್ಕೆ ಸ್ಪಂದಿಸುವುದು ಅನ್ನೋದಕ್ಕೆ ಕೆಲವೇ ಕೆಲವು ಉದಾಹರಣೆ ಕೊಡ್ತೇನೆ. ಆಮೇಲೆ ನಿಮ್ಮ ಬಜೆಟ್ಟಿನ ನಿನ್ನೆಯ ಹೈಲೈಟನ್ನು ಕೊಡ್ತೇನೆ, ನಾನು ಜನರೆದುರಿಡ್ತೇನೆ. ನೀವು ಹೇಗೆ ಸಮಾಜವನ್ನು ಒಂದುಗೂಡಿಸ್ತೀರಿ, how it is possible, ಹೇಗಿದೆ ಇದು ಸಾಧ್ಯ? ನೀವೇ ಸಮಾಜವನ್ನು ಸ್ಪಷ್ಟವಾಗಿ ಇಬ್ಬಾಗ ಮಾಡಿದಿರಿ. ನಮ್ಮ ಪುರೋಹಿತರಿಗೆ ಕಾಸು ಕೊಡೋದಕ್ಕೆ ಕೇಸ್ ಹಾಕ್ತೀರಿ ಅವ್ರು ಕೇಳಿದರೆ, ಪ್ರತಿಭಟನೆ ಮಾಡಿದ್ರೆ. ಅದೇ ಇಮಾಮ್ಗಳಿಗೆ 6-6 ಸಾವಿರ ಕೊಡ್ತೀರಿ. ಹೊಸದಾಗಿ ನಿರ್ಮಿಸಿದ ವಿಶ್ವವಿದ್ಯಾನಿಲಯಗಳನ್ನೆಲ್ಲ ಸಂಪೂರ್ಣ ಬಂದ್ ಮಾಡಲಿಕ್ಕೆ ಕೊಟ್ಟಿದ್ದೀರಿ. ಅವರಿಗೆ 15 ಪ್ರತ್ಯೇಕ ಮಹಿಳಾ ಕಾಲೇಜು, ಅವರ ಆತ್ಮರಕ್ಷಣೆಗೆ ಪ್ರತ್ಯೇಕವಾದಂಥ ಬಜೆಟ್ಟು, ಪ್ರತ್ಯೇಕವಾದ ತರಬೇತಿ. ನಮ್ಮ ಹೆಣ್ಣು ಮಕ್ಕಳ ಮೇಲೆ ಇಲ್ಲಿ ನಿತ್ಯ ಅತ್ಯಾಚಾರ ಆಗ್ತಾ ಇದೆ. ನೇಹನ ಪ್ರಕರಣ ಏನು ಮಾಡಿದ್ರಿ? 120 ದಿನದಲ್ಲಿ ನಿಮಗೆ ನ್ಯಾಯ ಕೊಡಿಸ್ತೇನೆ ಅಂದ್ರಿ. ಅಂಜಲಿ ಪ್ರಕರಣ ಏನಾಯಿತು? ನಿನ್ನೆ ಮತ್ತೆ ಹಂಪಿಯಲ್ಲಿ 2 ವಿದೇಶಿಗರನ್ನು ಸೇರಿ 2 ಅತ್ಯಾಚಾರ ಆಗಿದೆ. ಒಬ್ಬ ವಿದೇಶಿಗನನ್ನ ಕಾಲುವೆಗೆ ಎಸೆದಿದ್ದಾರೆ ಮಾರಣಾಂತಿಕವಾಗಿ ಹೊಡೆದು. ಎಲ್ಲಿದೆ ನಿಮ್ಮ ಪೊಲೀಸ್ ವ್ಯವಸ್ಥೆ, ಕಾನೂನು ವ್ಯವಸ್ಥೆ? ಯಾರಿಗೆ ನ್ಯಾಯ ಕೊಡಿಸ್ತೀರಿ? ಆತ್ಮರಕ್ಷಣೆ, ಮುಸ್ಲಿಂ ಹೆಣ್ಮಕ್ಳ ಮೇಲೆ ಎಲ್ಲ ಅತ್ಯಾಚಾರ ಆಗಿದೆ, ಏನು ತೊಂದರೆ ಆಗಿದೆ ಅವರಿಗೆ? ನಮ್ಮ ಅಬಲ ಅಶಕ್ತ ಹೆಣ್ಮಕ್ಕಳ ಮೇಲೆ ಲವ್ ಜೆಹಾದಿರ್ ಹೆಸರಿನಲ್ಲಿ ಏನೇನಾಗ್ತಾ ಇದೆ? ನೇಹನ ಪ್ರಕರಣದಲ್ಲಿ ವಿಕ್ಟಿಮ್ ಯಾರು?
ಇಂಥ ಹಿನ್ನೆಲೆಯಲ್ಲಿ ಬಜೆಟ್ಟಿನಲ್ಲೂ ಕೂಡ ಚಾರಿತ್ರಿಕವಾಗಿ ಇಡೀ ಕರ್ನಾಟಕವನ್ನು ಇಬ್ಬಾಗಗೊಳಿಸ್ಬಿಟ್ರಿ. ಕೊನೆಗೂ ಬಿಡಲಿಲ್ಲ ನೀವು, ಕೊನೆಗೂ ಬಿಡಲಿಲ್ಲ. ಅದೇ ಮೋದಿಯವರನ್ನು ಕೋಮುವಾದಿ ಅಂತಿರಲ್ಲ, ಜಾತಿವಾದಿ ಅಂತಿರಲ್ಲ, ಮತೀಯವಾದದ, ಜಾತಿವಾದದ, ಜಾತ್ಯತೀತ ನಿಲುವು ನಿಮ್ಮದೇ, ನೀವೇ ಸೇರ್ಪಡಿಸಿದ್ದು ಸಂವಿಧಾನದಲ್ಲಿ. ಆ ಜಾತ್ಯತೀತ ನಿಲುವಿಗೆ ನಿನ್ನೆ ಸಮಾಧಿ ಕಟ್ಟಿದ್ರಿ. ಸಂಪೂರ್ಣವಾಗಿ ಜಾತ್ಯತೀತ ಅನ್ನುವಂಥ ಒಂದು ಸಾಂವಿಧಾನಿಕ ಪದವನ್ನು ನಿನ್ನೆ ನೀವು ಸರ್ವನಾಶ ಮಾಡಿದ್ರಿ. ಅದು ನಿಮ್ಮ ಚಾರಿತ್ರಿಕ ದಾಖಲೆ ಕೂಡ. ಮೋದಿಯವರ ಬಜೆಟ್ಟಿನ ಕೆಲವು ಅಂಶವನ್ನು ಇಡ್ತೇನೆ ನಾನು ನೆನಪಿಗೆ. ನೋಡಿ, ಜನ್ಧನ್ ಅಕೌಂಟ್, ಜನ್ಧನ್ ಯೋಜನೆ 53 ಕೋಟಿ ಜನರಿಗೆ ಅಕೌಂಟ್ ಮಾಡಿದರು. ಅದರಲ್ಲಿ ಜಾತಿ ನೋಡಿಲ್ಲ ಅವರು. ಹಾಗೆ ನೋಡಿದರೆ ಅಲ್ಪಸಂಖ್ಯಾತರಿಂದ ಹಿಡಿದು ಅಂತ್ಯದವರೆಗಿನ ಸಮಾಜದ ಕೊನೆಯ ವ್ಯಕ್ತಿಯವರೆಗೂ ಇದರಲ್ಲಿ ಪಾಲ್ಗೊಂಡರು. ಪ್ರಧಾನಮಂತ್ರಿ ಜೀವ ವಿಮಾ ಯೋಜನೆ, ದಿನಕ್ಕೆ 1 ರೂಪಾಯಿ ಪ್ರೀಮಿಯಮನ್ನು ಕಟ್ಟಿದರೆ ಅದರಿಂದ ಆಗುವಂಥ ಲಾಭದ ಯೋಚನೆಗಳು ಏನು ಅನ್ನೋದನ್ನು ನೀವು ಗಮನಿಸಬಹುದು. ಆಮೇಲೆ ಪ್ರಧಾನಮಂತ್ರಿ ಜೀವ ಜ್ಯೋತಿ ಯೋಜನೆ ಅಪಘಾತಕ್ಕೆ ಸಂಬಂಧಪಟ್ಟಂಥದ್ದು. ಅಪಘಾತದಲ್ಲಿ ಯಾರಾದರೂ ಜಾತಿ ಧರ್ಮ ನೋಡ್ಲಿಕ್ಕೆ ಸಾಧ್ಯವೇ ಹೇಳಿ? ಈ ಥರದ ಯೋಜನೆಯನ್ನು ಸ್ವಚ್ಛ ಭಾರತ್ 11 ಕೋಟಿ ಟಾಯ್ಲೆಟನ್ನು ಕಟ್ಟಿಸಿದ್ರು. ಟಾಯ್ಲೆಟ್ಗೆ ಹೋಗುವವರು ಯಾರು? ಹಿಂದೂಗಳು ಮಾತ್ರನಾ? RSS ಪ್ರೇರಿತರು ಮಾತ್ರನಾ? ಯಾರು? ಎಂಥ ಯೋಜನೆ ಇದು? ಅಂದರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವುದಕ್ಕೆ, ಸರ್ವೋದಯ ಅಥವಾ ಅಂತ್ಯೋದಯ ಅನ್ನುವುದಕ್ಕೆ ಇದು ಉದಾಹರಣೆಗಳು. ಅದೇ ರೀತಿ 2015ರ ಬಜೆಟ್ನಲ್ಲಿ ಅರುಣ್ ಜೇಟ್ಲಿ ಅವರು ಮಹಾ ಮೇಧಾವಿ ಬುದ್ಧಿವಂತರು, ಅವರು ಸಾಂಪ್ರದಾಯಿಕ ಕಸುಬುದಾರರ ಸರ್ವೋತ್ತಮವಾದಂಥ ಅಭಿವೃದ್ಧಿಗೆ ಒಂದು ಅದ್ಭುತವಾದಂಥ ಚಾರಿತ್ರಿಕ ಯೋಜನೆಯನ್ನು ತಂದರು. ಅದರಲ್ಲಿ SC ST, ಆಮೇಲೆ ಹಿಂದುಳಿದವರು, ಹಿಂದುಳಿದ ಜನಾಂಗ, ಬುಡಕಟ್ಟು ಜನಾಂಗ, ಎಲ್ಲ ಸಾಂಪ್ರದಾಯಿಕ ಒಂದು ಕುಲಕಸುಬಿನ ವೃತ್ತಿದಾರರನ್ನು ಅದ್ಭುತವಾದಂಥ ಒಂದು ಹಿನ್ನೆಲೆಯಲ್ಲಿ ಅದನ್ನು ಮೇಲೆತ್ತುವ ಕೆಲಸವನ್ನು ಮಾಡಿದರು. ಆಮೇಲೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ 4.5 ಕೋಟಿ ಮನೆಗಳನ್ನು ಕಟ್ಟಿಸಿಕೊಟ್ರು. ಅದರಲ್ಲಿ ಜಾತಿ ಮತ ಧರ್ಮ ಏನಾದರೂ ಬರ್ಬೋದಾ? ಬಂದಿತ್ತಾ? ಹೇಗೆ ಹೇಳ್ತೀರಿ ಕೋಮುವಾದಿ ಅಂತ? ಆಮೇಲೆ 10 ಕೋಟಿ ಕುಟುಂಬಗಳಿಗೆ ಉಜ್ವಲ್ ಯೋಜನೆ ಅಡಿ ಗ್ಯಾಸ್ ಕನೆಕ್ಷನ್ ಕೊಟ್ಟರು. ಯಾರಿಗೆ ಕೊಟ್ಟರು ಸ್ವಾಮಿ ಇದನ್ನು? ಯಾರಿಗೆ ಕೊಟ್ಟರು? ಇದರಲ್ಲೇನಾದರೂ ಜಾತಿ ಧರ್ಮ ಇತ್ತಾ? ಎಲ್ಲ ಹಿಂದೂಗಳಿಗೆ ಕೊಟ್ರಾ?
ಈ ಎಲ್ಲ ಯೋಜನೆಗಳಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಪಾರ್ಸಿ ಎಲ್ಲ ಜನಾಂಗದವರು, ಅದರಲ್ಲೂ ಬಡವರು, ಬಡವರಿಗೆ ಜಾತಿ ಇಲ್ಲ, ಅವ್ರಿಗೆ ಕೊಟ್ಟರು. ಪ್ರತಿ ಬಜೆಟ್ನಲ್ಲೂ ಅವರ ಮಂತ್ರ ಏನು? ಇನ್ಕ್ಲೂಸಿವ್ ಡೆವಲಪ್ಮೆಂಟ್, ಸರ್ವೋದಯ ಸಿದ್ಧಾಂತ. ಇಂಥ ಒಂದು ಅಂತ್ಯೋದಯ, the last man, ಕೊನೆಯ ವ್ಯಕ್ತಿಗೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಹ ಅದು ದಕ್ಕಬೇಕು ಅನ್ನುವಂಥ ಯೋಜನೆಯನ್ನು ಕೊಟ್ಟಂಥ ಮೋದಿಯವರಲ್ಲಿ they are our brothers ಅಂತ ಘೋಷಿಸಿ ಸಂಪೂರ್ಣವಾದ ಬಜೆಟನ್ನು ಅಲ್ಪಸಂಖ್ಯಾತರ ಕಡೆಗೆ ತಿರುಗಿಸಿ ಅವರಿಗೆ ಸಂಪೂರ್ಣವಾಗಿ ನೀವು ಎಲ್ಲವನ್ನು ಕೊಡಲಿಕ್ಕೆ ಮೀಸಲಿಟ್ರಲ್ಲ, ನಿಮ್ಮ ಬಜೆಟ್ ಎಲ್ಲಿ, ಅವರ ಬಜೆಟ್ ಎಲ್ಲಿ? ಮೋದಿಯವರನ್ನು ಕೋಮುವಾದಿ ಅಂತೀರಿ. ಇದು ಮೋದಿಯವರಿಗೂ ನಿಮಗೂ ಒಂದು ಸಣ್ಣ ಕಂಪ್ಯಾರಿಸನ್. ಆಮೇಲೆ ನೀವು ಮುಸ್ಲಿಮರಿಗೆ ಕೊಟ್ಟಂಥ ಒಂದೊಂದು ಅಂಶಗಳನ್ನು ಗಮನಿಸಿದರೆ ಏನು ಸ್ವಾಮಿ ಇದು, ಏನು ಸ್ವಾಮಿ ಇದು? ವಿದೇಶಿ ವ್ಯಾಸಂಗಕ್ಕೆ ಹೋಗುವ ಮುಸ್ಲಿಂ ವಿದ್ಯಾರ್ಥಿಗಳಿಗೆ 20 ಲಕ್ಷದಿಂದ 30 ಲಕ್ಷ ಏರಿಕೆ. ಪರಿಶಿಷ್ಟ ಜಾತಿ ಜನಾಂಗದ SC ST ಯಾರಿಗೂ ಇಂಥ ಯಾವ ಸೌಲಭ್ಯಗಳನ್ನು ನೀವು ಕೊಟ್ಟಿಲ್ಲ. ಶಾದಿ ಭಾಗ್ಯ ಮತ್ತೆ 50,000 ಜೋಡಿಗೆ, ಅವರಲ್ಲಿ 4 ಮದುವೆ ಆಗ್ತಾರೆ, 4 ಮದುವೆ ಕೊಡ್ತೀರೇನು? ಅಸಹಿಷ್ಣುತೆ, ಅಸಹನೆ, ಅಭದ್ರತೆ, ದ್ವೇಷ, ತ್ವೇಷ ಬರುವುದಕ್ಕೆ ಯಾರು ಕಾರಣ ಸ್ವಾಮಿ? BJP ಸಮಾಜವನ್ನು ಒಡಿತಾ ಇದೆ, ಹಿಂದುತ್ವ ಮತ್ತು ಸನಾತನ ಧರ್ಮವಾದಿಗಳು ಸಮಾಜವನ್ನು ಒಡಿತಾ ಇದ್ದಾರೆ ಅಂತ ಘೋಷಿಸ್ತೀರಲ್ಲ ನೀವು. ಈ ರೀತಿ ಬಜೆಟ್ ಮಾಡಿದ್ರೆ ಸಮಾಜವನ್ನು ಒಡೆಯುವ, ದ್ವೇಷವನ್ನು ಹಂಚುವ ಕೆಲಸವನ್ನು ನೀವು ಮಾಡ್ತೀರೋ ಅಥವಾ RSS, BJP, Hindutva ಮಾಡ್ತಾ ಇದೆಯೇ? ಕೈಗಾರಿಕಾ ಅಭಿವೃದ್ಧಿ ನಿಗಮದ KIADB ಅಲ್ಲಿ ಜಮೀನು ಹಂಚಿಕೆಯಲ್ಲಿ 20% ಮೀಸಲಾತಿಯನ್ನು ಕೊಡ್ಲಿಕ್ಕೆ ಕೊಟ್ಟಿದೆ KIADBಯಲ್ಲಿ. ಆಮೇಲೆ ಸರ್ಕಾರಿ ಗುತ್ತಿಗೆಗಳಲ್ಲಿ 4% ಅವರಿಗೆ ಮೀಸಲಾತಿ. ಮುಸ್ಲಿಂ ಹೆಣ್ಮಕ್ಳಿಗೆ 16 ಮಹಿಳಾ ಕಾಲೇಜು, 250 ಮಹಿಳಾ ಹಾಸ್ಟೆಲ್ಗಳಲ್ಲಿ ಪ್ರತ್ಯೇಕ ಆತ್ಮರಕ್ಷಣಾ ತರಬೇತಿ. ಹೀಗೆ ಪಟ್ಟಿ ಮಾಡ್ತಾ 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 ಹೋದರೆ ಒಟ್ಟು ನಿಮಗೆ ಅದನ್ನು ಓದ್ತಾ ಹೋದರೆ ಒಂದೆರಡಲ್ಲ. ಬಡ ಮುಸ್ಲಿಂ ಮದುವೆಗೆ 50,000, ಮುಸ್ಲಿಂ ಕಾಲೋನಿಗೆ 1,000 ಕೋಟಿ ನಿಧಿ, ದಲಿತ ಕಾಲೋನಿಗಿಲ್ಲ. ಐಂದ ನಾಯಕರು ಬಡ ಮುಸ್ಲಿಂ ಮದುವೆಗೆ ಆಯಿತು, ಮುಸ್ಲಿಂ ಮಕ್ಕಳ ವಿದೇಶಿ ಶಿಷ್ಯವೇತನ ಆಯಿತು, ಮುಸ್ಲಿಂ ಹೆಣ್ಮಕ್ಕಳಿಗೆ ಆತ್ಮರಕ್ಷಣೆ ಆಯಿತು, ವಕ್ಫ್ ಆಸ್ತಿ ರಕ್ಷಣೆಗೆ 150 ಕೋಟಿ ಅನುದಾನ. ಇದು ವಕ್ಫ್ ತಿದ್ದುಪಡಿ ಕಾಯ್ದೆಯ ಈ ಸಂದರ್ಭದಲ್ಲಿ ಇದಕ್ಕೆ ಕೊಟ್ಟಂತ ಟಕ್ಕರು. ರೈತರ ಜಮೀನೇ ವಕ್ಫ್ ಬೋರ್ಡಿನ ಜಮೀನು ಅಂತ ಅದನ್ನ ಕಬಳಿಸ್ಲಿಕ್ಕೆ ಹೊರಟಂತ ಜಮೀರ್ ಅಹಮದನ ಇಡೀಯದಾದ ಕಾರ್ಯಾಚರಣೆಗೆ ಇಲ್ಲಿ ಮತ್ತೆ ಪ್ರೋತ್ಸಾಹಧನ. ಮುಸ್ಲಿಮರು ಹೆಚ್ಚಿರುವ ಪ್ರದೇಶದಲ್ಲಿ ITI, Azad ಸ್ಕೂಲ್ಗಳು PUCವರೆಗೆ ವಿಸ್ತರಣೆ, 100 ಉರ್ದು ಶಾಲೆ ಇನ್ನು ಆಜಾದ್ ಶಾಲೆ, ಮುಸ್ಲಿಂ ಯುವಕರ ಸ್ಟಾರ್ಟಪ್ಗಳಿಗೆ ನೆರವು, ಹಿಂದೂಗಳಿಗಿಲ್ಲ. ಇನ್ನು ಮುಸ್ಲಿಂ ಮಕ್ಕಳಿಗೆ ವೃತ್ತಿಪರ ತರಬೇತಿ ಸೌಲಭ್ಯ ಯಾವುದೇ SC ST ಹಿಂದುಳಿದ ವರ್ಗಕ್ಕೆ, ದಲಿತರಿಗೆ ಯಾರಿಗೂ ಇಲ್ಲ. ಬೆಂಗಳೂರಿನ ಹಜ್ ಭವನದಲ್ಲಿ ಹೊಸ ಕಟ್ಟಡ, ಆ ಹಜ್ ಭವನ ಕಟ್ಟಡಕ್ಕೆ ದುಡ್ಡು ಕೊಟ್ಟು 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 ನಮ್ಮ ಹುಂಡಿ ಹಣ ಖಾಲಿ ಆದರೂ ಮತ್ತೆ ಕೊಡ್ತಾನೇ ಇದ್ದಾರೆ. ಮುರಾರ್ಜಿ ಶಾಲೆಯಲ್ಲಿ ವಾಣಿಜ್ಯ ವಿಭಾಗ ಸೃಷ್ಟಿ, ಕ್ರೈಸ್ತವರ ಅಭಿವೃದ್ಧಿಗೆ 210 ಕೋಟಿ. ಕ್ರೈಸ್ತರಿಗೆ ಕೊಡಲಿಲ್ಲ ಅಂತ ಆಗಬಾರ್ದಲ್ಲ, ಅದಕ್ಕೆ ಒಂದು. ಈ ರೀತಿ ನೀವು ತಾರತಮ್ಯವನ್ನು ಮಾಡಿ ಸಮಾಜವನ್ನು ಇಬ್ಬಾಗ ಮಾಡಿ, ಅವರು ಭಯೋತ್ಪಾದಕರಾದರೂ ತೊಂದರೆ ಇಲ್ಲ, ದೇಶದ್ರೋಹಿಗಳಾದರೂ ತೊಂದರೆ ಇಲ್ಲ, ಸಮಾಜ ದ್ರೋಹಿಗಳಾದರೂ ತೊಂದರೆ ಇಲ್ಲ, ಪೊಲೀಸರ ಕತ್ತುಪಟ್ಟಿಯನ್ನು ಹಿಡಿದ್ರೂ ತೊಂದರೆ ಇಲ್ಲ, ಪೊಲೀಸರನ್ನ ಹಾಕಿ ನೆಲದಲ್ಲಿ ಬೀಳಿಸಿ ಒದ್ದು ಬೂಟುಗಾಲಿನಲ್ಲಿ ಅದನ್ನು ಮಾಡಿದ್ರೂ ತೊಂದರೆ ಇಲ್ಲ, ಖಡ್ಗವನ್ನು ಹಿಡಿದು ಜಳಪಿಸ್ತಾ ಹೋದರೂ ತೊಂದರೆ ಇಲ್ಲ, ರಾಗಿಗುಡ್ಡದಂಥ ಪ್ರದೇಶದಲ್ಲಿ 5-6 ಹಿಂದೂಗಳ ಮನೆ ಇದ್ದದ್ದನ್ನೂ ಕೂಡ ಅದನ್ನು ಅವರನ್ನು ತೆರವುಗೊಳಿಸಲಿಕ್ಕೆ ಅಲ್ಲಿ ಭಯೋತ್ಪಾದಕರಂತೆ ವರ್ತಿಸ್ತಾ ಇದ್ದಾರೆ, ಅದು ತೊಂದರೆ ಇಲ್ಲ. ಅವರೆಲ್ಲ they are all innocents, ಅಮಾಯಕರು. ಇಡೀ ಸಮಾಜವನ್ನು ಕಟ್ಟುವ ರೀತಿಯ ಇದು, ಇಡೀ ಸಮಾಜವನ್ನು ಶಾಂತಿಯ ತೋಟ ಮಾಡುವ ರೀತಿಯ ಇದು, ಇಡೀ ಸಮಾಜವನ್ನು ಒಗ್ಗೂಡಿಸುವ ರೀತಿಯ ಇದು, ಸರ್ವರನ್ನು ಸಮನಾಗಿ ನೋಡುವಂಥ ನಿಮ್ಮ ಸಮಾಜವಾದದ ಗತಿಗೋತ್ರ ಇದೆಯೇನು? ಇದನ್ನು ಪ್ರಶ್ನಿಸಿದರೆ ಇದು halal budget, ಇದು ರಂಜಾನ್ ಬಜೆಟ್ಟು, ಶುಕ್ರವಾರವೇ ಬಜೆಟ್ ಬೇರೆ ಮಂಡನೆ ಮಾಡಿದ್ದೀರಿ. ನಿಮ್ಮ ಬಜೆಟ್ಟಿನ ಸೂಟ್ ಕೇಸನ್ನು ಜಮೀರ್ ಅಹಮದೇ ತಂದ್ಕೊಂಡು ನಿಮ್ಮ ಹಿಂದೆ ಹಿಡ್ಕೊಂಡು ಬಂದದ್ದು ಬೇರೆ. ಎಲ್ಲವೂ ಕಾಕತಾಳೀಯ ಇರ್ಬೋದು, ಆದರೆ ಸಾಂಕೇತಿಕ. ಸಂಪೂರ್ಣವಾಗಿ ನಿಮ್ಮ ಕಾಂಗ್ರೆಸ್ಸಿನ ಆಪ್ತ ವಲಯದ ಕೆಲವು ಸಚಿವರು ಮತ್ತು ಶಾಸಕರೊಟ್ಟಿಗೆ ನಾನು ಮಾತಾಡಿದಾಗ ಅವರೇ ಜಿಗುಪ್ಸೆ ಪಡ್ತಾ ಇದ್ರು ನಿಮ್ಮ ಈ ಬಜೆಟ್ಟಿನ ಬಗ್ಗೆ. ಸುದೀರ್ಘವಾದ ರಾಜಕೀಯ ಜೀವನದ ಸಂಧ್ಯೆಯಲ್ಲಿ ಕೊನೆಗೂ ಸಮಾಜವನ್ನು ಒಡೆದ್ರಿ, ಕೊನೆಗೂ ಭಾವನಾತ್ಮಕವಾಗಿ ಈ ಸಮಾಜವನ್ನು ಛಿದ್ರಗೊಳಿಸಿದ್ರಿ. ನೀವೇ ನೇತೃತ್ವ ವಹಿಸಿದ ಅಹಿಂದು ಸಮಾಜಕ್ಕೆ, ಕುರುಬರಿಗೆ, ದಲಿತರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರಿಗೆ, ನಿರ್ಬಲರಿಗೆ, ದುರ್ಬಲರಿಗೆ ಸಂಪೂರ್ಣವಾಗಿ ಚೊಂಬನ್ನು ಕೊಟ್ರಿ.
ಮಾತೆತ್ತಿದ್ರೆ ನಮಗೆ ಬರುವ ತೆರಿಗೆ ಹಣವನ್ನು, ಅನುದಾನವನ್ನು ಕೊಡಿ, ಕೊಡಿಸಿ ಅನ್ನುವ ಸ್ಲೋಗನ್ನನ್ನು ಬಿಟ್ಟರೆ ನಿಮಗೆ ಸಮಾಜದ ಉದ್ಧಾರದ, ಜನೋದ್ಧಾರದ ಅಥವಾ ಈ ಸಮಾಜವನ್ನು ಸಂಪೂರ್ಣವಾಗಿ ಒಂದು ಏಕದೃಷ್ಟಿಯಿಂದ ನೋಡುವಂಥ ಒಂದು ದೃಷ್ಟಿಕೋನವನ್ನು ಎಲ್ಲವನ್ನ ಕಳ್ಕೊಂಡು ಕೊನೆಗೂ ಒಬ್ಬ ಜಿಗುಪ್ಸೆ ಹೇವರಿಕೆಗೆ ನಿಮ್ಮಂಥ ರಾಜಕಾರಣಿಗಳು ಈ ಸಮಾಜದಲ್ಲಿ ಮತ್ತೆ ಯಾರು ಹುಟ್ಟು ಬರಬಾರದು ಅನ್ನುವಂಥ ಆಶಯವನ್ನು ಸಾಮಾಜಿಕರು ಹೊಂದುವ ಮಟ್ಟಕ್ಕೆ ನಿಮ್ಮ ರಾಜಕೀಯ ಜೀವನದ ಕೊನೆಯ ಭಾಗ ನಿಂತದ್ದು ಅತ್ಯಂತ ಖೇದಕರ, ಅತ್ಯಂತ ನೋವಿನಿಂದ. ಜಾತಿವಾದಿ ಬಜೆಟ್ಟು, ಮತೀಯವಾದಿ ಬಜೆಟ್ಟು, ಸಮಾಜವನ್ನು ವಿಚ್ಛಿದ್ರಕಾರಕವಾಗಿ ಒಡೆಯುವ ಬಜೆಟ್ಟು ಅಂತ ವ್ಯಾಖ್ಯಾನಿಸಬೇಕಾದಂಥದ್ದು ಪ್ರಾಯಶಃ ಪತ್ರಕರ್ತರಾಗಿ ನಮ್ಮ ದುರಂತ ಅಂತ ನಾನು ಭಾವಿಸ್ತೇನೆ. ನಿಮ್ಮಿಂದ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಯಾವ ಕಾರಣಕ್ಕೂ ಅರಸು ಅವರಿಗೆ ನಿಮ್ಮನ್ನು ನೀವೇ ಹೋಲಿಸಿಕೊಳ್ಳಲೇಬೇಡಿ. ಅರಸು ಅವರಂಥ ಧೀಮಂತ ಒಬ್ಬ ಆಡಳಿತಗಾರನ ನೆರಳಲ್ಲಿ ಕೂಡ ನಿಲ್ಲಕ್ಕೆ ನೀವು ನಿನ್ನ ಯೋಗ್ಯತೆಯನ್ನು ಕಳ್ಕೊಂಡ್ರೆ ಸಿದ್ದರಾಮಯ್ಯನವರೇ. ಖಂಡಿತವಾಗಿ ನಿಮಗೆ ಯಾವುದೇ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡುವ ಕಿಂಚಿತ್ತೂ ನೈತಿಕತೆಯನ್ನು ನೀವು ಉಳಿಸ್ಕೊಂಡಿಲ್ಲ. ಹಾಡೆ ಹಗಲು ನೇರ ನೇರ ಸಂವಿಧಾನದ ಆಶಯವನ್ನು, ಜನತಂತ್ರ ವ್ಯವಸ್ಥೆಯ ಆಶಯವನ್ನು ಗಾಳಿಗೆ ತೂರಿ ಇಡೀ ಸರ್ಕಾರದ ತೆರಿಗೆ ಹಣವನ್ನು ಸಂಪೂರ್ಣವಾಗಿ ವೋಟ್ ಬ್ಯಾಂಕಿನ ರಾಜಕಾರಣಕ್ಕೆ ಮೀಸಲಿಟ್ಟು ತುಷ್ಟೀಕರಣದ ರಾಜಕಾರಣದ ಆತ್ಯಂತಿಕ ನೆಲೆಯನ್ನು ನಿನ್ನೆ ನೀವು ಪ್ರದರ್ಶನ ಮಾಡಿ ಮುಸ್ಲಿಂ ಸಮುದಾಯಕ್ಕೆ ಸಂಪೂರ್ಣವಾದ ಕೊಡುಗೆಯನ್ನು ಕೊಟ್ಟು ಉಳಿದವರಿಗೆ ಜಾತಿ ಧರ್ಮದ ಕಾರಣಕ್ಕಾಗಿ ನೀವು ಚಿಪ್ಪನ್ನು ಚೊಂಬನ್ನು ಕೊಟ್ಟು ಅವರನ್ನು ತಿಪ್ಪೆಗೆ ಎಸೆದ್ರಲ್ಲ, ಎಂಥ ಮನುಷ್ಯತ್ವ ಮೀರಿದ ಒಂದು ಕಟುಕ ಭಾವನೆಯನ್ನು ಹೊಂದಿದ್ದೀರಿ ನೀವು. ನಿಮ್ಮೊಳಗೆ ಒಂದು ಮೃದು ಸ್ವಭಾವದ, ಸಮಾಜದ ಬಗ್ಗೆ ತೀವ್ರವಾಗಿ ತುಡಿಯುವ, ಇಡೀಯದಾಗಿ ಸಮಾಜವನ್ನು ನೋಡುವ ಒಬ್ಬ ಮೇಧಾವಿ ರಾಜಕಾರಣಿ, ಚಿಂತನ ದ್ರವ್ಯವನ್ನು ಉಳಿಸಿಕೊಂಡಂಥ ಒಬ್ಬ ರಾಜಕಾರಣಿ, ಹೋರಾಟಗಾರ ಅನ್ನುವಂಥ ಭಾವನೆ ಇತ್ತು ನಿಮ್ಮನ್ನು ಎಷ್ಟೇ ಕ್ರಿಟಿಸೈಸ್ ಮಾಡಿದ್ರೂ ಕೂಡ. ಆದರೆ ಆ ಎಲ್ಲ ಭಾವನೆಗೂ ನಿನ್ನೆ ನೀವು ಎಳ್ಳು ನೀರು ಬಿಟ್ಟರಿ, ಸಂಪೂರ್ಣವಾಗಿ ಅದಕ್ಕೆ ತಿಲಾಂಜಲಿಯನ್ನು ಕೊಟ್ರಿ. ಸಮಾಜವನ್ನು ಈ ರೀತಿಯೂ ಒಬ್ಬ ಮುಖ್ಯಮಂತ್ರಿ ಒಡೆಬಹುದು, ಈ ರೀತಿಯೂ ಒಂದು ಬಜೆಟನ್ನು ಮಾಡುವ ಮೂಲಕ ಹಿಂದೂ ದ್ವೇಷವನ್ನು, ಸನಾತನ ದ್ವೇಷವನ್ನು ಸಾಧಿಸಬಹುದು ಅನ್ನುವಂಥ ಕ್ಷುಲ್ಲಕತನವನ್ನು, ಅತ್ಯಂತ ಹೇಸಿಗೆ ರಾಜಕಾರಣವನ್ನು ನಿಮ್ಮಿಂದಲೂ ನಾವು ನಿರೀಕ್ಷೆ ಮಾಡಬಹುದು ಅನ್ನೋದಕ್ಕೆ ಇದು ಒಂದು ದೊಡ್ಡ ಸಾಕ್ಷಿ. ಈ ಸಮಾಜ ನಿಮ್ಮನ್ನು ಧಿಕ್ಕರಿಸ್ತದೆ ನೋಡಿ. ಈ ಸಮಾಜ ನಿಮ್ಮನ್ನು ಸಂಪೂರ್ಣವಾಗಿ ರಿಜೆಕ್ಟ್ ಮಾಡುತ್ತೆ ನೋಡಿ. 2028ರ ಎಲೆಕ್ಷನ್ನು ಅಮೃತ ಕೊಟ್ಟರು ಮತ್ತೆ ಕಾಂಗ್ರೆಸ್ಸು ಈ ರಾಜ್ಯದಲ್ಲಿ ಬರುವುದಿಲ್ಲ. ಅಷ್ಟೇ ಅಲ್ಲ, ನಿಮ್ಮ ಇಡೀಯದಾದಂಥ ಈ ದೇಶ ವಿರೋಧಿ, ಧರ್ಮ ವಿರೋಧಿ, ನೆಲದ ಸಂಸ್ಕೃತಿ ವಿರೋಧಿ, ಸನಾತನ ವಿರೋಧಿ ಈ ನೀತಿಗಳೇ, ರೀತಿಗಳೇ, ನಿಮ್ಮ ಆಡಳಿತದ ವೈಖರಿಗಳೇ ಬಿಟ್ಟಿ ಭಾಗ್ಯದಿಂದ ಸಮಾಜದ ಆತ್ಮಸ್ಥೈರ್ಯವನ್ನು ಸಂಪೂರ್ಣವಾಗಿ ನಾಶ ಮಾಡಿದ್ರಿ. ಸಮಾಜದಲ್ಲಿ ದುಡಿದು ತಿನ್ನಬೇಕು ಅನ್ನುವಂಥ ಆ ಒಂದು ಕ್ರಿಯಾಶಕ್ತಿಗೆ ಸಂಪೂರ್ಣವಾಗಿ ಬೆಂಕಿ ಇಟ್ರಿ. ಅದನ್ನು ಮತ್ತೆ ಮುಂದುವರಿಸ್ತಾ ಇದ್ದೀರಿ. ಅದಕ್ಕೆ ಕಲಶವಿಟ್ಟಂತೆ ಈ ಸಮಾಜವನ್ನು ಸ್ಪಷ್ಟವಾಗಿ ಇಬ್ಬಾಗ ಮಾಡಿ ಚಂದ ನೋಡುವ ಕೆಲಸಕ್ಕೂ ಕೊನೆಗೂ ನೀವು ಕೈ ಹಾಕಿದ್ರಿ, ಕೊಳ್ಳಿ ಇಟ್ರಿ. ಇದು ಕೂಡ ನಿಮ್ಮ ದಾಖಲೆ, ಇದು ನಿಮ್ಮ ಚರಿತ್ರೆ. ಆದರೆ ನೀವು ರಾಜಕಾರಣವನ್ನು ಬಿಟ್ಟು ಸಾಮಾಜಿಕವಾಗಿ ಒಬ್ಬ ಸಾಮಾನ್ಯವರ ಬದುಕನ್ನು ಜೀವನ ಸಂಧಿಯಲ್ಲಿ ನೀವು ಬದುಕುವ ದಿನಗಳಲ್ಲಾದರೂ ಈ ಸಮಾಜದ್ರೋಹಿ ಕೆಲಸ ಇದೆಯಲ್ಲ, ಈ ಸಮಾಜವನ್ನು ಸ್ಪಷ್ಟವಾಗಿ ಒಡೆಯುವಂಥ ವಿಧ್ವಂಸಕ ಕೆಲಸ ಇದೆಯಲ್ಲ, ಅದು ನಿಮ್ಮನ್ನು ಕಾಡದೇ ಬಿಡದು, ಖಂಡಿತವಾಗಿ ಕಾಡುತ್ತೆ. ಮತ್ತು ಬಹುಸಂಖ್ಯಾಕ ಸಮಾಜದ ಶಾಪ ನಿಮ್ಮ ಬೆನ್ನಿಗೆ ಖಂಡಿತವಾಗಿಯೂ ತಟ್ಟುತ್ತೆ. ಇದು ಅತ್ಯಂತ ನೋವಿನಿಂದ, ಕರುಳಿನ ಬೇನೆಯಿಂದ ಈ ಮಾತನ್ನು ಹೇಳಬೇಕಾಗಿದೆ. ಸಂವಿಧಾನ ಅಂತೀರಿ, ಅಂಬೇಡ್ಕರ್ ಅಂತೀರಿ, ಬಡಬಗ್ಗರ ಉದ್ಧಾರ ಅಂತೀರಿ, ಎಲ್ಲವೂ ಕೊನೆಗೆ ಕಾಂಗ್ರೆಸ್ಸಿನ ಈ 75 ವರ್ಷಗಳಲ್ಲಿ ಅದೆಲ್ಲವೂ ಬೊಗಳೆ, ಅದೆಲ್ಲವೂ ನೆಲೆ ತಪ್ಪಿದ ಸಿದ್ಧಾಂತ. ಅದು ಕೊನೆಗೂ ನಿಲ್ಲುವುದೆಲ್ಲಿ ಅಂತಂದರೆ ಅಧಿಕಾರ ರಾಜಕಾರಣಕ್ಕಾಗಿ ಯಾವುದೇ ಕ್ರೌರ್ಯವನ್ನು ಸಾಮಾಜಿಕವಾಗಿ ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ, ಒಡೆತೇವೆ, ಚೂರು ಮಾಡ್ತೇವೆ, ಚಿಂದಿ ಚಿತ್ರಾನ್ನ ಮಾಡ್ತೇವೆ, ಕೊನೆಗೂ ನಮಗೆ ವೋಟ್ ಬ್ಯಾಂಕಿನ ರಾಜಕಾರಣವೇ ಮುಖ್ಯ ಅನ್ನೋದನ್ನು ಸಾಧಿಸಿದ್ದೀರಿ. ಸಿದ್ದರಾಮಯ್ಯನವರೇ, ನಿಮಗೆ ಅಭಿನಂದನೆ ಹೇಳಬೇಕು ನಾವು. ಯಾಕೆಂದರೆ ಕಾಂಗ್ರೆಸ್ ಮುಕ್ತ ಭಾರತಕ್ಕೆ ನೀವು ನಿನ್ನೆ ಅಡಿಗಲ್ಲನ್ನು ಇಟ್ರಿ, ನಾಂದಿ ಹಾಡಿದ್ರಿ. ನಿಮ್ಮ ಈ ಥರದ ಸಮಾಜದ್ರೋಹಿ ಚಿಂತನೆಗಳೇ ಇವತ್ತು ಬಂದ ಪ್ರತಿ ಒಂದು ಚುನಾವಣೆಯಲ್ಲಿ ನಿಮ್ಮದು ಶೂನ್ಯ ಸಾಧನೆ. ಆ ಮೂಲಕ ನೀವು ಸನಾತನ ಭಾರತಕ್ಕೆ, ಭವ್ಯ ಭಾರತಕ್ಕೆ, ಅದರ ಭವಿಷ್ಯಕ್ಕೆ ನೀವು ಅದ್ಭುತ ಕೊಡುಗೆಯನ್ನು ಕೊಡ್ತಾ ಇದ್ದೀರಿ. ಆ ಕಾರಣಕ್ಕಾಗಿ ನಿಮಗೆ ಅಭಿನಂದನೆ. ನಮಸ್ತೆ.